ಕಷ್ಟ ಮನುಷ್ಯನಿಗೆ ಬರದೆ ಮರಕ್ ಬರುತ್ತಾ ಅಂತ ಹೇಳ್ತಾರೆ. ಮನುಷ್ಯ ಒಂದಲ್ಲ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾನೆ. ನಾವು ಕಷ್ಟ ಬಂದಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಹೋಮ ಹವನ ಮಾಡಿಸ್ತೀವಿ, ಜಪ ಮಾಡಿಸ್ತೀವಿ, ದೇವ್ರೇ ಈ ಸಮಸ್ಯೆಯಿಂದ ನನಗೆ ಪರಿಹಾರ ಕೊಡು ಅಂತ ಸಿಕ್ಕಾಪಟ್ಟೆ ಪ್ರಾರ್ಥನೆಯನ್ನ ಮಾಡ್ತೀವಿ. ಕಷ್ಟ ಬಂದಾಗ ದೇವಸ್ಥಾನಕ್ಕೋ ಅಥವಾ ದೇವರ ಮೊರೆ ಹೋಗೋ ಬದಲು ನಾವು ಗೊತ್ತೋ ಗೊತ್ತಿಲ್ದೇನೋ ನಮ್ಮ ಸಮಸ್ಯೆಗಳನ್ನ ದೂರ ಮಾಡ್ಕೊಂಡ್ರೆ ಹೇಗಿರುತ್ತೆ, ಹೌದಲ್ವಾ? ಹಾಗಾದ್ರೆ ಏನ್ ಮಾಡ್ಬೋದು? ನಾವು ನಿತ್ಯ ಒಂದು ರೀತಿಯ ಪ್ರಾರ್ಥನೆಯನ್ನ ಮಾಡಿದಾಗ ಈ ಸಮಸ್ಯೆಗಳಿಂದ ನಾವು ದೂರವನ್ನ ಮಾಡ್ಕೋಬಹುದು. ಇದಕ್ಕೇನು ಪರಿಹಾರ ಅಂತ ಸಾಕಷ್ಟು ಜನರಿಗೆ ಪ್ರಶ್ನೆ ಇರ್ಬೋದು. ಇದಕ್ಕೆ ಸಿಂಪಲ್ ಮೆಥಡ್ ಇದೆ. ಈ ಮೆಥಡ್ ಏನು ಅನ್ನೋದನ್ನ ನಮ್ಮ ವಿಡಿಯೋವನ್ನ ಸಂಪೂರ್ಣ ಕೊನೆಯವರೆಗೂ ನೋಡಿ. Rahasyavaani ಅಂತ ನಮ್ಮ ಯೂಟ್ಯೂಬ್ ಚಾನಲ್, ಈ ರೀತಿಯ ಕಂಟೆಂಟ್ಗಳನ್ನು ನಾವು ಮುಂದಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಅಪ್ಲೋಡ್ ಮಾಡ್ತೀವಿ. ಹಾಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಅದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಆಗ ನಾವು ಈ ರೀತಿ ಕಂಟೆಂಟ್ಗಳನ್ನು ಜಾಸ್ತಿ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸರಿ, ಈ ವಿಷಯಕ್ಕೆ ಬರೋಣ. ಏನಪ್ಪಾ ಅಂದರೆ, ಈಗ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತಂದರೆ ನಾವು ನಿತ್ಯ ಒಂದಷ್ಟು ಟೈಮು ಮೀಸಲಿಡಬೇಕು. ಏನು ಮಾಡಬಹುದು ಅಂತ ಯೋಚನೆ ಮಾಡಿದಾಗ ಲಲಿತಾ ಸಹಸ್ರನಾಮ ಓದಬಹುದು ಅನ್ನೋದು ಗೊತ್ತಾಗಿದೆ. ಲಲಿತಾ ಸಹಸ್ರನಾಮ ಇದು ಬ್ರಹ್ಮ ಪುರಾಣದ ಒಂದು ಪಠ್ಯ. ಲಲಿತಾ ಆನಂದ ದೇವತೆ ಅಂತ ಹೇಳ್ತೀವಿ. ಇವಳು ಪರಶಿವನ ಪತ್ನಿ ಪಾರ್ವತಿ ದೇವಿಯ ರೂಪ. ಲಲಿತಾ ಸಹಸ್ರನಾಮ ಇದು ಸಿಕ್ಕಾಪಟ್ಟೆ ಪವಿತ್ರವಾದ ಮಂತ್ರ. ಈ ಸಹಸ್ರನಾಮವನ್ನ ಭಗವಾನ್ ಹಯಗ್ರೀವ ಮತ್ತು ಅಗಸ್ತ್ಯ ಮುನಿಗಳು ಚರ್ಚೆ ಮಾಡುವಾಗ ಹೊರಹೊಮ್ಮಿದ ಮಂತ್ರ ಅಂತ ಹೇಳ್ತೀವಿ. ಇದು ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿದೆ, ಆಯ್ತಾ? ಇದರ ಜೊತೆಗೆ ಲಲಿತಾ ದೇವಿಯ ಅತ್ಯಂತ ಫೇವ್ರೇಟ್ ಮಂತ್ರ ಅಂತ ಇದು. ಹಾಗಾದ್ರೆ ಲಲಿತಾ ಸಹಸ್ರನಾಮವನ್ನ ನಾವು ಹೇಗೆ ಓದ್ಬೇಕು, ಇದನ್ನ ಓದೋದ್ರಿಂದ ಏನೇನ್ ಪ್ರಯೋಜನ ಇದೆ ಅನ್ನೋದನ್ನ ನೀವು ತಿಳಿದುಕೊಂಡ್ರೆ ನೀವು ನಿತ್ಯವೂ ತಪ್ಪದೆ ಲಲಿತಾ ಸಹಸ್ರನಾಮವನ್ನ ಲಲಿತಾ ಸಹಸ್ರನಾಮ ಓದೋಕ್ಕಿಂತ ಮುಂಚೆ ನೀವು ಸ್ನಾನ ಮಾಡಿ ಅಥವಾ ಕೈಕಾಲುಗಳನ್ನ ತೊಳ್ಕೋಬೇಕು. ನಿಧಾನವಾಗಿ ಸ್ಪಷ್ಟವಾಗಿ ಮಂತ್ರವನ್ನ ಉಚ್ಚಾರಣೆ ಮಾಡಬೇಕು. ಕೆಲವೊಂದ್ಸಲ ಏನಾಗುತ್ತೆ, ನಾವು ಧಾರ್ಮಿಕ ಸ್ಥಳ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಆಮೇಲೆ ನದಿಲಿ ಸ್ನಾನ ಮಾಡೋಕ್ಕಾಗಲ್ಲ, ಅಥವಾ ಆಹಾರವನ್ನ ದಾನ ಮಾಡೋಕ್ಕೂ ಕೂಡ ಆಗಲ್ಲ, ಅಥವಾ ದೇವರಿಗೆ ಈ ಹೋಮ ಹವನ ಜಪ ತಪ ಮಾಡುವಂತ ಶಕ್ತಿ ಕೂಡ ನಮ್ಮಲ್ಲಿರಲ್ಲ. ಆಗ ನಾವು ಲಲಿತಾ ಸಹಸ್ರನಾಮವನ್ನ ನಿತ್ಯ ಓದಿದ್ರೆ, ಪಾರಾಯಣ ಮಾಡಿದ್ರೆ ಎಲ್ಲ ರೀತಿಯ ಒಂದು ಶುಭ ಫಲ ನಮಗೆ ಸಿಗುತ್ತಂತೆ. ಇನ್ನು ಕೆಲವೊಂದ್ಸಲ ಏನಾಗುತ್ತೆ, ಪೂಜೆ ಒಂಥರ ಅಪೂರ್ಣ ಆಗಿರುತ್ತೆ, ಅಥವಾ ನಾವು ಮಾಡಿಸಿರೋ ಪೂಜೆಯಲ್ಲಿ ದೋಷಗಳಿರುತ್ತೆ, ಅದೆಲ್ಲವನ್ನ ಈ ಒಂದು ಮಂತ್ರವನ್ನ ಓದೋದ್ರಿಂದ ದೂರ ಮಾಡ್ಬೋದು ಅಂತ ಹೇಳ್ತಾರೆ. ಎಷ್ಟೋ ಜನರಿಗೆ ನಾವು ಸಾಯ್ತೀವಿ ಅಥವಾ ಇನ್ಯಾರೋ ಸಾಯ್ತಾರೆ, ಒಂಥರ ಅಕಾಲಿಕ ಮರಣ ಭಯ ಅಂತ ಹೇಳ್ತೀವಲ್ಲ, ಆ ಥರದ ಭಯ ಇರುತ್ತೆ. ಅದೆಲ್ಲ ಈ ಮಂತ್ರ ಓದೋದ್ರಿಂದ ದೂರ ಆಗತ್ತೆ. ಈ ಭಯದ ಜೊತೆಗೆ ನಮ್ಮ ಆರೋಗ್ಯ ಅನ್ನೋದು ತುಂಬಾ ಚೆನ್ನಾಗಿರುತ್ತಂತೆ. ಒಂದು ಪಾಸಿಟಿವ್ ವೈಬ್ ಅನ್ನೋದು ನಮಗೆ ಬರುತ್ತೆ. ಎಷ್ಟೋ ಜನರಿಗೆ ಜ್ವರ ಬಂದಿರುತ್ತೆ, ಟ್ಯಾಬ್ಲೆಟ್ಸ್ ಕೊಟ್ಟರು ಕಮ್ಮಿ ಆಗಿರಲ್ಲ. ಆದ್ರೆ ಆ ಜ್ವರ ಬಂದ ವ್ಯಕ್ತಿಯ ಹಣೆಯನ್ನ ನಾವು ಹಿಡ್ಕೊಂಡು ಲಲಿತಾ ಸಹಸ್ರನಾಮವನ್ನ ಪಠಣ ಮಾಡಿದ್ರೆ ಆ ಜ್ವರ ಮಂಗಮಾಯ ಆಗತ್ತೆ ಅಂತ ಹೇಳೋದುಂಟು. ಸಾಕಷ್ಟು ಜನರಿಗೆ ಇದು ಫಲ ಕೂಡ ಕೊಟ್ಟಿದೆ. ಈ ಲಲಿತಾ ಸಹಸ್ರನಾಮವನ್ನ ನಾವು ಪಾರಾಯಣ ಮಾಡುವಾಗ ಅರ್ಚನೆಗೆ ಬಳಸಿರುವಂತಹ ವಿಭೂತಿ ಏನಿದೆ ಅದನ್ನ ಹಣೆಗೆ ಹಚ್ಚೋದ್ರಿಂದ ಕೂಡ ಜ್ವರ ಮತ್ತೆ ತಲೆನೋವು ಕಮ್ಮಿ ಆಗತ್ತೆ ಅಂತ ಹೇಳ್ತಾರೆ. ಕೆಲವೊಂದ್ಸಲ ದುಷ್ಟಶಕ್ತಿಗಳಿಂದ ನಮಗ್ ಸಮಸ್ಯೆ ಆಗ್ತಿರುತ್ತೆ. ನಮ್ಮ ಗ್ರಹಗಳು, ಜಾತಕದಲ್ಲಿ ಏನ್ ಗ್ರಹಗಳಿದೆ ಅವು ಒಂದು ಏರುಪೇರು ಆದಾಗ ಸಮಸ್ಯೆಗಳಾಗಿರುತ್ತೆ. ಇದರಿಂದ ಹೊರಬರೋದಕ್ಕೆ ನಾವು ಒಂದು ಪಾತ್ರೆ ನೀರನ್ನ ಅಥವಾ ಒಂದ್ ಲೋಟನ ಧಾರ್ಮಿಕವಾಗಿ ನಮ್ ತಲೆ ಮೇಲೆ ಸುರ್ಕೊಂಡು ಲಲಿತಾ ಸಹಸ್ರನಾಮವನ್ನ ಓದಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಮಕ್ಕಳಾಗದೇ ಇರೋರು ಈ ಮಂತ್ರವನ್ನ ಓದಿದ್ರೆ ಅವರಿಗೆ ಸಂತಾನ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ. ನಾವು ನಿತ್ಯವೂ ಈ ಸಹಸ್ರನಾಮವನ್ನ ಓದೋದ್ರಿಂದ ನಮ್ಮ ಸುತ್ತಮುತ್ತಲಿನ ವಾತಾವರಣ ಏನಿದೆ ಅದು ಶುದ್ಧ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ದೇಹದ ಒಂದು ನರ ಏನಿದೆ ಅದೆಲ್ಲ ಸ್ವಲ್ಪ ಆಕ್ಟಿವ್ ಆಗಿರುತ್ತೆ ಇನ್ನಷ್ಟು ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ಒಂದು ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಲ್ಲ, ಎಷ್ಟೋ ಸಲ ನಾವು ಹೇಳ್ತೀವಿ ಸಿಕ್ಸ್ತ್ ಸೆನ್ಸ್ ವರ್ಕ್ ಆಯ್ತು, ನನ್ಗೆ ಈ ವಿಷಯ ಹೀಗೆ ಆಗತ್ತೆ ಅಂತ ಮೊದಲು ಗೊತ್ತಿತ್ತು ಅಂತ ಹೇಳ್ತೀವಲ್ಲ, ಆ ಶಕ್ತಿ ಏನಿದೆ ಅದು ಇನ್ನಷ್ಟು ನಮ್ಮ ದೇಹದೊಳಗೆ ಜಾಗೃತಿ ಆಗತ್ತೆ. ಹಾಗಾದ್ರೆ ಲಲಿತಾ ಸಹಸ್ರನಾಮವನ್ನ ಯಾವಾಗ ಓದಿದ್ರೆ ಜಾಸ್ತಿ ಫಲ ಸಿಗತ್ತೆ ಅಂತ ಕೆಲವರು ಡೌಟ್ ಇರ್ಬೋದು. ಹೌದು, ಶುಕ್ರವಾರ ವಿಶೇಷವಾಗಿ ಈ ಸಹಸ್ರನಾಮವನ್ನ ಓದಿದ್ರೆ ಜಾಸ್ತಿ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಬೆಳಗ್ಗೆ ಏನಾದ್ರೂ ನಾವು ಲಲಿತಾ ಸಹಸ್ರನಾಮ ಓದಿದ್ರೆ ಜಾಸ್ತಿ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆ ಕುಟುಂಬದಲ್ಲಿ, ಲಲಿತಾ ಸಹಸ್ರನಾಮ ಓದುವ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಆಮೇಲೆ ಒಂದು ಸ್ಪಷ್ಟವಾದ ಮನಸ್ಸು, ಇಡೀ ಕುಟುಂಬ ಸಮೃದ್ಧಿಯಿಂದ ಕೂಡಿರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಈ ತರದ ಮಂತ್ರವನ್ನ ಓದುವಂತಹ ಮನೆಯಲ್ಲಿ ಅವರ ಜೀವನಕ್ಕೆ ಏನೇನ್ ಬೇಸಿಕ್ ಅಂಶಗಳು ಬೇಕು, ಏನೇನ್ ಬೇಸಿಕ್ ಬೇಕಾಗಿದೆ, ಅದು ಯಾವತ್ತೂ ಕೊರತೆ ಅಂತ ಅನ್ಸೋದೇ ಇಲ್ವಂತೆ, ಕಮ್ಮಿ ಅಂತ ಆಗೋದೇ ಇಲ್ವಂತೆ. ಒಟ್ನಲ್ಲಿ ಎವ್ರಿ ಡೇ ನಮ್ಗೆ ಏನೇನ್ ಪ್ರಾಬ್ಲಮ್ಸ್ ಎಲ್ಲ ಆಗತ್ತೆ ಅದರಿಂದ ನಾವು ಮುಕ್ತಿಯನ್ನ ಹೊಂದೋದಿಕ್ಕೆ, ನಮ್ಮ ಜೀವನವನ್ನ ಇನ್ನಷ್ಟು ಸುಧಾರಣೆ ಮಾಡ್ಕೊಳ್ಳೋದಿಕ್ಕೆ ಲಲಿತಾ ಸಹಸ್ರನಾಮವನ್ನ ಓದ್ಬೇಕು ಅಂತ ಹೇಳ್ತಾರೆ. ಇನ್ನು ನವರಾತ್ರಿ ಟೈಮಲ್ಲಿ 9 ದಿವಸ ಲಲಿತಾ ಸಹಸ್ರನಾಮವನ್ನ ಪಠಣ ಮಾಡುವವರಿದ್ದಾರೆ. ಆ ಟೈಮಲ್ಲಿ ಏನು ಲಲಿತಾ ಸಹಸ್ರನಾಮವನ್ನ ಒಂದು ದಿನನೂ ತಪ್ಪದೆ ಓದಿದ್ರೆ ಸಿಕ್ಕಾಪಟ್ಟೆ ಫಲ ಸಿಗತ್ತೆ ಅಂತ ಹೇಳ್ತಾರೆ.